ಸದ್ಯ ಈಗ ಎಲ್ಲಾ ಕಡೆ ಹನಿ ಹನಿ ನೀರಿಗೂ ಕೂಡ ಹಾಹಾಕಾರ ಶುರುವಾಗಿದೆ. ಅದರಲ್ಲೂ ಪ್ರಾಣಿಗಳ ಪಾಡಂತೂ ಕೇಳಬಾರ್ದು ಅಂತಾನೆ ಹೇಳಬಹುದು. ಇನ್ನು ಇಂತಹ ಸಂದರ್ಭದಲ್ಲಿ ಮೂಕ ಪ್ರಾಣಿಗಳಿಗೆ borewell ಮೂಲಕ ಹಳ್ಳ ತುಂಬಿಸಿದ ವ್ಯಕ್ತಿ, ಬತ್ತಿ ಹೋದ ಹಳ್ಳಕ್ಕೆ borewell ಮೂಲಕ ನೀರನ್ನ ತುಂಬಿಸಿದ್ದಾರೆ. ಇಲ್ಲೊಬ್ಬ ಆಧುನಿಕ ಭಗೀರಥ ಅಂತಾನೆ ಹೇಳಬಹುದು. ಮೂಕ ಪ್ರಾಣಿಗಳ ದಾಹವನ್ನ ತೀರಿಸಿದ ಆಧುನಿಕ ಭಗೀರಥ ಗೋವಿಂದ. ಕಲಘಟಗಿ ತಾಲೂಕಿನ ಮಸಳಿಕಟ್ಟೆ ಗ್ರಾಮದ ರೈತ ಈ ಗೋವಿಂದ ಎಂಬುವವರು. ಇನ್ನು ರೈತ ಗೋವಿಂದ ಮಾನವೀಯ ಕಾರ್ಯಕ್ಕೆ ಎಲ್ಲರೂ ಕೂಡ ಪ್ರಶಂಸೆಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಏನು ರೀ ಯಜಮಾನ್ರಿ ನಿಮ್ಮ ಹೆಸ್ರು? ಹಾಂ ರೀ.
ಎಲ್ಲಾ ಕಡೆ ಈಗ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ.
ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಇದು? ಹಾಂ ರೀ.
ಮನುಷ್ಯರು ಮಾತು ಬರುತ್ತೆ ಅವರಿಗೆ, ಏನೋ ಒಂದು ಹೇಳಿ ಕೇಳಿ ಪಡೆದುಕೊಳ್ತಾರೆ. ಆದರೆ ಮೂಕ ಪ್ರಾಣಿಗಳಿಗೆ ಮಾತಿಲ್ಲ. ಅವು ಇಂತಹ ಸಂದರ್ಭದಲ್ಲಿ ಎಲ್ಲಿ ಹೋಗಬೇಕು? ನಿಜಕ್ಕೂ ಕೂಡ ಮೂಕ ಪ್ರಾಣಿಗಳ ಪಾಡು
ಹಿಂಗಾಗಿ ಹೊರಗೆ
ಹಾಂ ರೀ.
ಅಕ್ಷರಶಃ ನಲುಗಿ ಹೋಗ್ತಿದ್ದಾವೆ ಪ್ರಾಣಿಗಳೆಲ್ಲವೂ ಅಂತಾನೆ ಹೇಳಬಹುದು.
ಸಾಗನ ಏನಾರ ಐತೆ
ಇದನ್ನ ಅರಿತುಕೊಂಡಿರುವಂತಹ
ಹಾಂ ರೀ.
ಅರ್ಬಿ ರೀ.
ಹಾಂ.
ಗೋವಿಂದ ಎಂಬ ರೈತರು borewell ಮೂಲಕ ಬತ್ತಿ ಹೋಗಿದ್ದ ಹಳ್ಳಕ್ಕೆ ನೀರನ್ನ ತುಂಬಿದ್ದಾರೆ. ಇನ್ನು ನೀರು ತುಂಬಿಸಿ ಪ್ರಾಣಿಗಳ ದಾಹವನ್ನ ತೀರಿಸೋದಕ್ಕೆ ಮುಂದಾಗಿದ್ದಾರೆ. ಕಲಘಟಗಿ ತಾಲೂಕಿನ ಮಸಳಿಕಟ್ಟೆ ಗ್ರಾಮದ ರೈತ ಗೋವಿಂದ ಗುಂಡಕಲ್ ಇವರು ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಅವರ ದೃಶ್ಯಾವಳಿಗಳನ್ನ ಕೂಡ ನೀವು ನೋಡ್ತಾ ಇದ್ದೀರಾ. 3 ವರ್ಷದಿಂದ ಬರಗಾಲದ ಸಂದರ್ಭದಲ್ಲಿ ಕಾಡಿನ ವನ್ಯಜೀವಿಗಳಿಗೆ ಹಾಹಾಕಾರ ಶುರುವಾಗಿದೆ ಅಂತಾನೆ ಹೇಳಬಹುದು. ಇನ್ನು ಜಾನುವಾರುಗಳಿಗೆ, ಪ್ರಾಣಿ ಪಕ್ಷಿ ಸಂಕುಲಕ್ಕೆ ಬತ್ತಿ ಹೋದ ಹಳ್ಳಕ್ಕೆ ನೀರು ಬಿಟ್ಟು ಮಾನವೀಯತೆಯನ್ನ ಮೆರೆದಿದ್ದಾರೆ ಇಲ್ಲೊಬ್ಬ ರೈತ ಗೋವಿಂದ ಎಂಬುವವರು.
ಏನು ರೀ ಯಜಮಾನ್ರಿ ನಿಮ್ಮ ಹೆಸ್ರು? ಹಾಂ ರೀ.
ರಣ ಬಿಸಿಲಿನ ತಾಪಕ್ಕೆ ತನ್ನ ಜಮೀನಿನಲ್ಲಿರುವ ಕೊಳವೆ ಬಾವಿಯ ಮುಖಾಂತರ ಹಳ್ಳಗಳಿಗೆ ಈ ರೈತ ಪ್ರತಿನಿತ್ಯ ನೀರನ್ನ
ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಇದು? ಹಾಂ ರೀ.
ನೀರು ಬೇಕಾಗ್ತದೆ.
ತುಂಬಿಸ್ತಾರಂತೆ. ಕೃಷಿ ಜಮೀನಿನಲ್ಲಿ ಜೀವನ ನಡೆಸ್ತಾ ಬದುಕು ಕಟ್ಟಿಕೊಂಡಿದ್ದಾರೆ ಗೋವಿಂದ.
ಹಿಂಗೆ ಇಲ್ರಿ ಸ್ವಲ್ಪ
ಇನ್ನು ಈ ರಣ ಬಿಸಿಲಿನ ಬರಗಾಲಕ್ಕೆ ಮೂಕ ಪ್ರಾಣಿಗಳ ವೇದನೆಯನ್ನ ನೋಡೋದಕ್ಕಾಗದೆ
ಹಾಂ ರೀ.
ಸಾಗನ ಏನಾರ ಐತೆ
ತನ್ನ ಜಮೀನಿಗೆ ನೀರಿಲ್ಲದಿದ್ರೂ
ಹಾಂ ರೀ.
ಅರ್ಬಿ ರೀ.
ಹಾಂ
ಅಲ್ಲಿ ಇಲ್ಲಿ ನೋಡಿದ್ರು ಇಲ್ಲ ಇಲ್ಲ.
ಪರವಾಗಿಲ್ಲ, ಆದರೆ ಮೂಕ ಪ್ರಾಣಿಗಳಿಗೆ ಕುಡಿಯೋದಕ್ಕೆ ನೀರು ಬೇಕು ಅಂತ ಮೂಕ ಪ್ರಾಣಿಗಳಿಗೆ ನೀರನ್ನ ಕೊಟ್ಟು ಅವುಗಳ ದಾಹವನ್ನ ನೀಗಿಸ್ತಾ ಇದ್ದಾರೆ ಇಲ್ಲಿ ರೈತ ಗೋವಿಂದ.
ಹೀಗಾಗಿ ಪ್ರಾಣಿಗಳು ನುಗ್ಗ್ಯಾಗಿ ಪಾಪ ಅಂತೇಳಿ ನಾವು ಹೊಲಕ್ಕಾದರೂ ಕಡಿಮೆ ಮಾಡಿ ಇದಕ್ಕೆ ಮೊದಲ ವ್ಯವಸ್ಥೆ ಮಾಡತ್ತೆ.
ಹಾಂ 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 ರೀ.
ನಾನು ತಿಳಿದ ಮೆಟ್ಟಿಗೆ ರೀ, ಯಾರೋ ಹಿಂಗೆ ಹಿಂಗೆ ಅಂತಂದ್ರೆ ಒಂದು ತಿಳಿದಕ್ಕೆ ನಾವು ಮಾಡತ್ತೆ.
ನಿಜಕ್ಕೂ ಕೂಡ ಅವರ ಕಾರ್ಯ ಶ್ಲಾಘನೀಯ ಅಂತಾನೆ ಹೇಳಬಹುದು. ಈ ಮಾನವೀಯ ಕಾರ್ಯಕ್ಕೆ ತಾಲೂಕಿನ ವಿವಿಧ ಅಧಿಕಾರಿಗಳು ಮುಂದಾಗಬೇಕಾಗಿದೆ.
ಹಾಂ ಹಾಂ. ಅದು ಪ್ರಾಣಿಗೆ ನೀರು ಉಣಿಸ್ಬೇಕು ಅನ್ನುವಂಥ ಭಾವನೆಯಾರ ಬರ್ಬೇಕಲ್ರಿ.
ಆದರೆ ಇಲ್ಲಿ ರೈತರು, ಅದರಿಂದನೇ
ಹಾಂ, ಅದಕ್ಕಾಗಿ
ಅದ ನಿಮ್ಮಲ್ಲಿ ಮೂಡಿ ಬಂದೈತಂತ ಒಂದು
ಜೀವನ ಸಾಗಿಸ್ತಾ ಇರುವಂತಹ ರೈತರು, ನಾನು
ಮಾಡಿದ್ವಿ.
ಒಳ್ಳೆಯ ಅಭಿಪ್ರಾಯ ಆಗೈತೆ ರೀ.
ಕೃಷಿ ಮಾಡದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಮೂಕ ಪ್ರಾಣಿಗಳಿಗೆ ನೀರು ಸಿಗಲಿ ಅಂತ ಹೇಳಿ ಪ್ರತಿನಿತ್ಯ ಮೂಕ ಪ್ರಾಣಿಗಳಿಗೆ ನೀರನ್ನ
ಹಿಂಗಾಗಿ ಇದು ದನಗಳು ಆತ್ರಿ, ಕರ ದನ ಕಟ್ಟಿ ಪಟ್ಟಿ ಹಿಂಗೆ ಎಲ್ಲ ಬರ್ತಾವೆ ರೀ.
ಹಾಂ ರೀ.
ಒದಗಿಸಿಕೊಡ್ತಾ ಇದ್ದಾರೆ.
ಬಂದು ಕುಡಿದು ಹೋಗ್ತಾವಲ್ಲ ರೀ. ಹೊಳ್ಳಿ ಹೋಗತ್ತಿದ್ದು ಪಾಪ, ಹಿಂಗಾಗಿ ಮರ್ಗ ಕಟ್ಕೋಬಾರ್ದು ಇದ್ರದ್ದು ಅಂತೇಳಿ ಬೆಳಿಗ್ಗೆ ಆದ್ರೂ ಕಡಿಮೆ ಮಾಡಿ ಇದಕ್ಕೆ ಹೆಚ್ಚಿಗೆ ಮಾಡತ್ತೇನೆ ರೀ.
ಹಾಂ ಹಾಂ ರೀ.
ಮತ್ತು ಅದ್ರಾಗನ ಬೆಳೆ ತಕ್ಕೊಂಡು ಅತ್ತಾಗ ಹಚ್ಚಿ ಬಿಡೋದು ರೀ.
ಹ್ಞೂ ರೀ.
ಇದು ಫುಲ್ ಆತಂದ್ರೆ ಯಾ ಏನೋ ದೇವ್ರ ಇದ್ರ ಸಲುವಾಗಿ ನನಗೆ ಕೊಟ್ಟ ನೀನು ನೀರು, ಅದನ್ನು ಸೌಕರ್ಯ ಮಾಡೋನು
ಹಾಂ ರೀ, ಹಾಂ ರೀ. ಹಾಂ ರೀ.
ಅಂತೇಳಿ.
ನಿಮ್ಮ ಜೊತೆ ಮತ್ತೆ ಸಹಾಯಕ್ಕೆ ಯಾರು ಅದಾರ ರೀ?
ಇಲ್ಲಿ ನನ್ನ ಜೊತೆ ನನ್ನ ಮಗ ಅದಾನ ರೀ,
ಹಾಂ, ಅವ್ರ ಹೆಸ್ರು ಏನು ರೀ?
ಮಾರುತಿ.
ಹಾಂ ಹಾಂ ರೀ. ಅವರು ನಿಮ್ಗೆ ಒಟ್ಟು ಸಹಕಾರ ಕೊಟ್ಟಾರ ನಿಮ್ಗೆ ಇದನ್ನು ಮಾಡಕ್ಕೆ?
ಹೌದು ಹೌದು ರೀ.
ಹಾಂ ರೀ.
ಅಂದ್ರೆ ಅವು ಪೈಪ್ಗಳು ಮ್ಯಾಲಿಂದ ತೊಗೊಂಬರ್ಬೇಕಲ್ರಿ, ಬಿಸಿ ಎಲ್ಲಿರ್ತಾವ ನಮ್ಮ ತಮ್ಮ ಹೊಲದಾಗ ಅಲ್ಲಿಂದ ಹೊತ್ಕೊಂಡು ಬರ್ಬೇಕಲ್ರಿ, ಒಬ್ಬಂಗೆ ಕಂಟ್ರೋಲ್ ಆಗೋದಿಲ್ಲ.
ಎಷ್ಟು ದೂರ್ಲಿಂದ ಹಚ್ತೀರಿ ಇದನ್ನು?
ಇದು ಒಂದು ಇದು ಹಳ್ಳದ ದಂಡಿಗಿನ ಹೊಲ ಐತ್ರಿ, ಆದ್ರೆ 250 ಆಗಲಿ 300 ಆಗಲಿ ಮೇಲ್ಪಟ್ಟ ಐತ್ರಿ ಅತ್ತಾಗ ಬೋರು ಮ್ಯಾಗ ಇದ್ದಿದ್ದ ನಂದು 1.5 ಎಕರೆ,
ಅರ್ಧ ಕಿಲೋಮೀಟ್ರ್ ಆಕತ್ತೇನು ರೀ? ಹಾಂ ರೀ. ಹ್ಞೂ ರೀ. ಎಷ್ಟು ಪೈಪ್ ಬರ್ತಾವೆ ರೀ?
ಒಂದು 15 ಆಗಲಿ 12 ಆಗಲಿ ಹಿಂಗೆ ಬರ್ತಾವೆ ರೀ.
ಹಾಂ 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 ರೀ. ಯಾರಾದರೂ ಅಧಿಕಾರಿಗಳು ಬಂದಿದ್ರೇನು ರೀ ನಿಮ್ಮ ಕಡೆ?
ಯಾರ ಬಂದಿಲ್ಲ ರೀ, ಫಾರೆಸ್ಟ್ ಖಾತೆದವ್ರು ಒಟ್ಟು ಬಂದು ನೋಡಿ ಹೋಗ್ಯಾರ ರೀ ಅಷ್ಟೆ.
ಅಷ್ಟೇ ರೀ. ಆಯ್ತು ರೀ.
ಈ ಕುರಿತಾಗಿ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್. ಕಲ್ಮೇಶ್, good morning. ನಿಜಕ್ಕೂ ಕೂಡ ಆಧುನಿಕ ಭಗೀರಥ ಈ ರೈತ ಗೋವಿಂದ ಅಂತಾನೆ ಹೇಳಬಹುದು. ಅಧಿಕಾರಿಗಳು ಮಾಡಬೇಕಾಗಿರುವಂತಹ ಕೆಲಸವನ್ನ ರೈತ ತಾನು ಬೆಳೆಯೋದಕ್ಕೆ ನೀರಿಲ್ಲದೆ ಇದ್ರೂ ಪರವಾಗಿಲ್ಲ, ನನ್ನ ಜಮೀನು ಹಾಳಾದ್ರೂ ಪರವಾಗಿಲ್ಲ, ರೈತರಿಗೆ ಈ ಬೇಸಿಗೆಯಲ್ಲಿ ನೀರು ಸಿಗಬೇಕು ಅಂತ ಹೇಳಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಈ ಬಗ್ಗೆ ಹೆಚ್ಚಿನ details.
Very good morning. ನಿಜಕ್ಕೂ ದಟ್ಟವಾದಂತಹ ಬರಗಾಲ, ಒಂದ್ ಕಡೆ ಹನಿ ಹನಿಗೂ ಹನಿ ಹನಿ ನೀರಿಗೂ ಹಾಹಾಕಾರ ಉಂಟಾಗ್ತದೆ. ಅದರಲ್ಲೂ ವಿಶೇಷವಾಗಿ ಪ್ರಾಣಿಗಳಿಗಂತೂ ನೀರಿನ ತೀವ್ರ ಬರ ಉಂಟಾಗಿದೆ. ಸಾಕಷ್ಟು ಪ್ರಾಣಿಗಳು ನೀರಿನ ಕೊರತೆಯಿಂದ ಸಾವನ್ನಪ್ತಾ ಇದ್ದಾವೆ. ಅದು ಹುಬ್ಬಳ್ಳಿ ಧಾರವಾಡ ದಲ್ಲಿ 3 ವರ್ಷಗಳಿಂದ ಸರಿಯಾಗಿ ಕುಡಿ ನೀರು ಸಿಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಮಳೆ ಆಗಿಲ್ಲ. ಈ ಕಾರಣದಿಂದಾಗಿ ಸಾಕಷ್ಟು ಪ್ರಾಣಿಗಳನ್ನ ಮಾರಾಟ ಮಾಡಿದ ರೈತರು ಮತ್ತೆ ಇದ್ದ ಬಿದ್ದ ಪ್ರಾಣಿಗಳನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸಕ್ಕೆ ರೈತರು ಮುಂದಾಗಬೇಕಾಗಿದೆ. ಆದ್ರೆ ಈ ನಿಟ್ಟಿನಲ್ಲಿ ಈ ಒಂದು ಹುಬ್ಬಳ್ಳಿ ಸಮೀಪದ ಕಲಘಟಗಿ ತಾಲೂಕಿನ ಮಸಳಿಕಟ್ಟಿ ಗ್ರಾಮದ ರೈತ ಗೋವಿಂದ ಗುಂಡ್ಕಲ್ ತಾನು ತನ್ನ ಮನೆಯಲ್ಲಿ ಕಡು ಬಡತನ ಇದೆ, ಸಾಕಷ್ಟು ಸಮಸ್ಯೆ ಇದೆ. ಇದ್ದಂತ 1 ಎಕರೆ ಜಮೀನು, ಆ ಎಕರೆ ಜಮೀನು ಪಕ್ಕದಲ್ಲಿರ್ತಕ್ಕಂಥ ಹಳ್ಳಕ್ಕೆ borewell ಮೂಲಕ ನೀರನ್ನು ತುಂಬಿಸ್ತಕ್ಕಂಥ ಕೆಲಸ, ನೀರನ್ನ ಬಿಟ್ಟು ಸುತ್ತಮುತ್ತಲಿನ ಅನೇಕ ಸಾವಿರಾರು ಜಾನುವಾರುಗಳಿಗೆ ಕುಡಿ ನೀರನ್ನ ಸಪ್ಲೈ ಮಾಡ್ತಿದ್ದಾನೆ. ಆ ಒಂದು ಪ್ರಾಣಿಗಳಿಗೆ, ಮೂಕ ಪ್ರಾಣಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಆ ನೀರನ್ನ ಕುಡಿಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಿರೋದು. ಬತ್ತಿ ಹೋದಂತ ಹಳ್ಳಕ್ಕೆ borewell ಅನ್ನ ಸಂಗ್ರಹ ಮಾಡ್ತಕ್ಕಂಥ ಕೆಲಸ ಕಳೆದ 1 ತಿಂಗಳಿಂದ ಮುಂದಾಗ್ತಿದ್ದಾನೆ. ಊಟ ನೀರು ಇಲ್ಲದೆ ಸಾಕಷ್ಟು ರೀತಿಯ ಆ ಪ್ರಾಣಿಗಳನ್ನ ಸಾಕ್ತಕ್ಕಂಥದ್ದು, ಆ ಪ್ರಾಣಿಗಳ ನೀರನ್ನ ಒದಗಿಸ್ತಕ್ಕಂಥ ಕೆಲಸವನ್ನ ಈ ಗೋವಿಂದ ಮಾಡ್ತಕ್ಕದ್ದು ನೋಡಿದ್ರೆ ಈತನ ಕಳಕಳಿ ಮತ್ತು ಜಾನುವಾರುಗಳಲ್ಲಿ ಇರ್ತಕ್ಕಂಥ ಪ್ರೀತಿ, ವಿಶ್ವಾಸ ಮತ್ತು ಯಾವುದೇ ಕಾರಣಕ್ಕೂ ಪ್ರಾಣಿಗಳಿಗೆ ಇಷ್ಟೊಂದು ದೊಡ್ಡ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾವೆ ಅಂದ್ರೆ ಅಲ್ಲಿ ಸುತ್ತಮುತ್ತಲ ಪ್ರಾಣಿಗಳು, ಸಾಕಷ್ಟು ಪ್ರಾಣಿಗಳು ಇವತ್ತು ನೀರಿಲ್ಲದೆ ಅಡವಿ ಭೂಮಿಯಲ್ಲೇ ಸಾವನ್ನಪ್ಪತಕ್ಕಂಥ ಪರಿಸ್ಥಿತಿ ನೋಡಿ, ಈ ಒಂದು ಎಲ್ಲ ವ್ಯವಸ್ಥೆಯ ವಿರುದ್ಧ ಈ ಅಧಿಕಾರಿಗಳು ಮಾಡಬೇಕಾಗಿದೆ, ಸಾಕಷ್ಟು ಬೇರೆ ಬೇರೆ ಜನಪ್ರತಿನಿಧಿಗಳು ಮಾಡಬೇಕಾಗಿದೆ. ಅದನ್ನ ಈ ಒಬ್ಬ ಬಡ ರೈತ ಮಾಡ್ತಿದ್ದಾನೆ. ನಿಜಕ್ಕೂ ಆತನ ಕಾರ್ಯಕ್ಕೆ ಶ್ಲಾಘನೀಯ ವ್ಯಕ್ತ ಆಗ್ತಿದೆ Madhu.
Yes, thank you Kalmesh ನಿಮ್ಮೆಲ್ಲ ಮಾಹಿತಿಗಾಗಿ.
ಇದು ಹಳ್ಳದ ದಂಡಿಗಿನ ಹೊಲ ಐತ್ರಿ.
ಅರ್ಧ ಕಿಲೋಮೀಟ್ರ್ ಆಕತ್ತೇನು ರೀ? ಹಾಂ ರೀ.
ಆದ್ರೆ 250 ಆಗಲಿ 300 ಆಗಲಿ ಮೇಲ್ಪಟ್ಟ ಐತ್ರಿ ಅತ್ತಾಗ.
ಹ್ಞೂ ರೀ.
ಬೋರು ಮ್ಯಾಗ ಇದ್ದಿದ್ದ ನಂದು 1.5 ಎಕರೆ.
ಎಷ್ಟು ಪೈಪ್ ಬರ್ತಾವೆ ರೀ?
ಒಂದು 15 ಆಗಲಿ 12 ಆಗಲಿ ಹಿಂಗೆ ಬರ್ತಾವೆ ರೀ.
ಹಾಂ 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 ರೀ. ಯಾರಾದರೂ ಅಧಿಕಾರಿಗಳು ಬಂದಿದ್ರೇನು ರೀ ನಿಮ್ಮ ಕಡೆ?
ಯಾರು ಬಂದಿಲ್ಲ ರೀ. ಫಾರೆಸ್ಟ್ ಖಾತೆದವ್ರು ಒಟ್ಟು ಬಂದು ನೋಡಿ ಹೋಗ್ಯಾರ ರೀ ಅಷ್ಟೆ.
ಅಷ್ಟೇ ರೀ. ಆಯ್ತು ರೀ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.